ಈ ವಿಡಿಯೋ ಯಾರೆಲ್ಲ gastric ಸಮಸ್ಯೆಯಿಂದ ಬಹಳ ವರ್ಷದಿಂದ ಬಳಲ್ತಿದ್ದೀರೋ, ಯಾರಿಗೆ gastric ಸಮಸ್ಯೆ ಈಗ ಸ್ಟಾರ್ಟ್ ಆಗಿದೆ, gastric ಸಮಸ್ಯೆನೇ ಬರಬಾರ್ದು ಅನ್ನೋರ್ಗೆ ಮಾತ್ರ. ನಿಮ್ಗೆ gastric ಸಮಸ್ಯೆ ಬರ್ತಿದೆ ಅಂತ ಗೊತ್ತಾದ್ರೂ ಕೂಡ ಹೇ gastric ಅಲ್ವಾ ಅಂತ ನೀವು ನೆಗ್ಲೆಕ್ಟ್ ಮಾಡ್ತಿದ್ದೀರಾ. ಹಾಗಿದ್ರೆ ನಿಮ್ಗೆ gastric, ಅಸಿಡಿಟಿ, ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ವೀಕ್ ಆಗುತ್ತೆ, ನಿಮ್ಗೆ ಮೋಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಎದೆ ಉರಿ, ಹುಳಿ ತೇಗು, ವಾಮಿಟಿಂಗ್, ಸುಸ್ತು, ಹೊಟ್ಟೆ ಉಬ್ಬರ ಆಗುವಂಥದ್ದು, ನಿಮ್ ಬಾಯಲ್ಲಿ ಅಲ್ಸರ್ ಆಗುವಂಥದ್ದು, ಬಾಯಿಂದ ದುರ್ವಾಸನೆ ಬರುವಂಥದ್ದು, ಈವನ್ ನಿಮ್ಮ ದೇಹದಿಂದ ದುರ್ವಾಸನೆ ಬರುತ್ತೆ. ಇದರಿಂದ ನಿಮ್ಗೆ ದೇಹದಲ್ಲಿ ಅತಿ ಹೆಚ್ಚು ಟಾಕ್ಸಿನ್ಸ್ ಕಲೆಕ್ಟ್ ಆಗುತ್ತೆ. ಇದಕ್ಕೋಸ್ಕರ ನೀವು ಬಹಳಷ್ಟು ಟ್ಯಾಬ್ಲೆಟ್ಸ್ಗೆ ಮೊರೆ ಹೋಗ್ಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತು ayurveda ಕ್ಕೆ 5000 ವರ್ಷ ಪುರಾತನ ಇತಿಹಾಸ ಇದೆ ಅಂತ. ayurveda ಕೇವಲ ಸಿಂಪ್ಟಮ್ಸ್ ನ ಟ್ರೀಟ್ ಮಾಡದೆ ರೂಟ್ ಕಾಸ್ ನ ಟ್ರೀಟ್ ಮಾಡುತ್ತೆ. ನಾನು ನಿಮ್ಮ ಡಾಕ್ಟರ್ ಪದ್ಮಾವತಿ. ಇವತ್ತು ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ನಮ್ಮ Ayurone Mart ನ Stomayur ayurveda ಔಷಧಿ, ನಿಮ್ಮ gastric ಸಮಸ್ಯೆಗೆ ಶಾಶ್ವತ ಪರಿಹಾರ. ಈ ಔಷಧ gastric ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡೋದಲ್ಲದೆ ನಿಮ್ಮ ಕರುಳನ್ನ ಶುದ್ಧಿ ಮಾಡ್ಕೊಡುತ್ತೆ, ನಿಮ್ಮ ರಕ್ತನಾಳದಲ್ಲಿರುವಂತಹ ಅತಿ ಹೆಚ್ಚು ಕೊಬ್ಬಿನಾಂಶವನ್ನ ಕರಗಿಸುತ್ತೆ, ನಿಮ್ಮ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡಿಕೊಡುತ್ತೆ, ಮುಂದೆ ಬರುವಂತಹ ದೊಡ್ಡ ಸಮಸ್ಯೆಗಳನ್ನ ತಡೆಗಟ್ಟಿ ನೀವು ಆರೋಗ್ಯವಾಗಿರಲು ಸಹಾಯ ಮಾಡುತ್ತೆ. ಒಮ್ಮೆ ಟ್ರೈ ಮಾಡಿ ನಮ್ಮ Stomayur. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಕರೆ ಮಾಡಿ, ನಮ್ಮ ಹೆಲ್ತ್ ಅಡ್ವೈಸರ್ಸ್ ಜೊತೆ ಮಾತನಾಡಿ. ಧನ್ಯವಾದ.
Ayurone Mart, doctor's choice, your trust.